News eighteen ಡಿಜಿಟಲ್ಗೆ ಸ್ವಾಗತ. ನಾನು ಯಾದಗಿರಿ ಜಿಲ್ಲಾ ವರದಿಗಾರ ಗಣೇಶ್ ಮಾಲಿಪಾಟೀಲ್. ವೀಕ್ಷಕರೇ, ಇವತ್ತು ನಿಮಗೆ ಹೇಳಕ್ಕೆ ಹೋಗ್ತಾ ಇರೋ ಸ್ಟೋರಿ ಅಂತಿಂಥದ್ದಲ್ಲ, ಇಡೀ ರಾಜ್ಯದಲ್ಲೇ ಬಹುದೊಡ್ಡ ಹಗರಣ ಆಗಿರುವಂತಹ ಸ್ಟೋರಿ ನಿಮ್ಮ ಮುಂದೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಸಿ ಎಂ ಸಿದ್ದರಾಮಯ್ಯನವರ ಬಹುಮುಖ್ಯವಾದ ಕನಸಿನ ಯೋಜನೆ ಅನ್ನಭಾಗ್ಯ. ಏನು ಪಂಚ ಯೋಜನೆಗಳಲ್ಲಿ ಈ ಭಾಗ್ಯವು ಕೂಡ ಒಂದು ಬಹುಮುಖ್ಯವಾದ ಭಾಗ್ಯ ಆಗಿದೆ. ನಮ್ಮ ರಾಜ್ಯದ ಜನರು ಹಸಿವು ಮುಕ್ತ ರಾಜ್ಯ ಆಗಬೇಕು, ಹಸಿವೆಯಿಂದ ಬಳಲಿ ಯಾರು ಮಲಗಬಾರ್ದು, ಹೊಟ್ಟೆ ತುಂಬ ಊಟ ಮಾಡಿ ಮಲಗಬೇಕಂತೇಳಿ ಬಹಳ ಒಂದು ಕನಸಿನ ಯೋಜನೆಯನ್ನು ಕಟ್ಕೊಂಡು ಈ ಯೋಜನೆಯನ್ನು ಜಾರಿಗೆ ತಂದಿದ್ದು ಸಿದ್ದ ಸಿ ಎಂ ಸಿದ್ದರಾಮಯ್ಯನವರು. ಆದರೆ ಈ ಅನ್ನಭಾಗ್ಯಕ್ಕೆ ಯಾದಗಿರಿ ಜಿಲ್ಲೆ ಶಹಾಪುರ್ ತಾಲೂಕಿನಲ್ಲಿ ಕನ್ನ ಹಾಕಿದ್ದಾರೆ. ವೀಕ್ಷಕರೇ, ಕನ್ನ ಹಾಕಿದ್ದಾರೆ ಅಂತಂದರೆ ಎರಡು ಕ್ವಿಂಟಾಲ್, ಮೂರು ಕ್ವಿಂಟಾಲ್, ಹತ್ತು ಕ್ವಿಂಟಾಲ್ ಅಲ್ಲ, ಬರೋಬ್ಬರಿ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ ಅಕ್ಕಿಯನ್ನು ಏನು ಒಕ್ಕಲುತನ ಸಹಕಾರಿ ಏನು ಗೋದಾಮಿನಿಂದ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಲ್ ಅಕ್ಕಿ ಮಂಗಮಾಯ ಮಾಡಿದ್ದಾರೆ. ನಿಜಕ್ಕೂ ಈ ಪ್ರಕರಣ ನಡೆದಿದ್ದು ಕಳೆದ ವರ್ಷ ನವೆಂಬರ್ನಲ್ಲಿ. ಈಗ ಏಳು ತಿಂಗಳಾದರೂ ಸಹ ಈ ಪ್ರಕರಣವನ್ನು ಭೇದಿಸುವುದರಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಯಾಕೆಂತಂದರೆ ಏನು ಸುರಪುರದ ಏನು ಈ ತನಿಖೆಯ ತನಿಖಾಧಿಕಾರಿ ಆಗಿರ್ತಕ್ಕಂತಹ ಸುರಪುರದ D Y S P Javed Inamdar ಅವರಿಗೆ ಈ ತನಿಖೆಯ ಮುಖ್ಯಸ್ಥರಾಗಿದ್ದರು. ಇವರು ಏಳು ತಿಂಗಳು ಕಳೆದರೂ ಸಹ ಯಾರೊಬ್ಬರನ್ನು ಬಂಧಿಸಿಲ್ಲ. ಕೇವಲ ನಾಮಕವಾಸೆ ಇಬ್ಬರು ಮೂವರನ್ನ ವಿಚಾರಣೆ ಮಾಡಿದ್ದಾರೆ. ಬಿ ಜೆ ಪಿ ಮುಖಂಡ ಮಣಿಕಂಠ ರಾಠೋಡ್ ಹಾಗೂ ಆತನ ಸಹೋದರ ರಾಜು ರಾಠೋಡ್ನನ್ನು ವಿಚಾರಣೆ ಮಾಡಿ ಕೈಬಿಟ್ಟಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಕ್ಕಂತಹ ಮಾತು ಯಾವುದಂದರೆ, ಇದಕ್ಕೆಲ್ಲ ಈ ಏನು ಅಕ್ಕಿ ಒಂದು ದಂಧೆಯ ಹಿಂದೆ ಕಾಣದ ಕೈ ಯಾವುದಿದೆ ಅಂತಂದರೆ ಮಲ್ಲಿಕ್ ಅಂತಕ್ಕಂಥ ಹೆಸರು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆದರೆ ಆತನನ್ನು ಬಂಧಿಸುವಲ್ಲಿ ಪೊಲೀಸರು, ಆತನ ವಿಚಾರಣೆಗೂ ಸಹ ಪೊಲೀಸರು ಹೋಗಿಲ್ಲ. ನಿಜಕ್ಕೂ ಈ ಯಾದಗಿರಿ ಜಿಲ್ಲೆ ಮತ್ತು ಸ್ಪೆಷಲಿಯಾಗಿ ಹೇಳಬೇಕು ಅಂತಂದರೆ ಸುರಪುರ, ಶಹಾಪುರ, ಸುರಪುರ ತಾಲೂಕಲ್ಲಿ ಈ ಅನ್ನಭಾಗ್ಯ ಅಕ್ಕಿ ದಂಧೆ ಎಗ್ಗಿಲ್ಲದೆ ನಡೀತದೆ. ಕಳೆದ ಕೆಲವು ದಿನಗಳ ಹಿಂದೆ ಸಹ ನೋಡ್ಬೋದು, ಏನು ನಾವು ನಮ್ಮ ನ್ಯೂಸ್ ಏಟೀನ್ ವಾಹಿನಿಯಲ್ಲಿ ಕೂಡ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಏನು ಶಹಾಪುರದ ಸ್ಲಮ್ ಕಾಲೋನಿಯಲ್ಲಿ ಈ ಒಂದು ಇಪ್ಪತ್ತು ಕ್ವಿಂಟಲ್ ಅಕ್ಕಿ ಸಿಕ್ಕಿತ್ತು. ಆ ಅಕ್ಕಿಯನ್ನು ಅಲ್ಲಿ ಒಂದು ಸ್ಟಾಕ್ ಮಾಡಿಟ್ಟಿದ್ರು. ಆ ಅಕ್ಕಿಯನ್ನು ಏನು ಸ್ಟಾಕ್ ಮಾಡಿ ಅಲ್ಲಿ ಇದು ಅಕ್ಕಿ ತೆಗೀರಿ ಅಂತ ಅಲ್ಲಿಯ ಒಂದು ಸಾರ್ವಜನಿಕರು ಹೋದಾಗ ಅವರಿಗೆ ಬೆದರಿಕೆ ಕರೆ ಬರುತ್ತೆ, ಬೆದರಿಕೆಯನ್ನು ಹಾಕ್ತಾರೆ. ಆದರೆ ಆ ಬೆದರಿಕೆಯನ್ನು ಹಾಕಿದವರು ಯಾರು ಅಂತ ಅವ್ರಿಗೆ ಕೇಳಿದರೆ ಅವರು ಓಪನ್ ಆಗಿ ಹೇಳ್ತಾರೆ, ನಮಗೆ ಬೆದರಿಕೆ ಹಾಕಿದ್ದು ಬೇರೆ ಯಾರು ಅಲ್ಲ, ಮಲಿಕ್ ಅಂತಕ್ಕಂತಹ ವ್ಯಕ್ತಿ ನಮಗೆ ಬೆದರಿಕೆಯನ್ನು ಹಾಕಿದ್ದಾನೆ ಅಂತೇಳಿ ಅವ್ರು ಹೇಳ್ತಾರೆ. ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಮಲಿಕನ ಎಷ್ಟು ಪ್ರಭಾವ ಇದೆ, ಆ ವ್ಯಕ್ತಿಯ ಪ್ರಭಾವ ಯಾಕೆ ಇಷ್ಟೊಂದು, ಆ ವ್ಯಕ್ತಿ ಬೆಳೆಯೋದಕ್ಕೆ ಕಾರಣ ಯಾರು? ಈತನ ಹಿಂದೆ ಪೊಲೀಸರು ಮತ್ತು ಏನು ಪ್ರಭಾವಿ ರಾಜಕಾರಣಿಗಳು ಸಹ ಈತನ ಬೆನ್ನ ಹಿಂದೆ ಇದ್ದಾರಾ, ಈತನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಅಂಥೇಳಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ನಿಜಕ್ಕೂ ಹೇಳಬೇಕಂತಂದರೆ ಬಡವರ ಹೊಟ್ಟೆಗೆ ಸೇರಬೇಕಾಗಿರ್ತಕ್ಕಂತಹ ಅನ್ನ ಕದೀಮರ ಪಾಲಾಗಿದೆ. ಬರೋಬ್ಬರಿ ಎರಡು ಕೋಟಿಗೂ ಅಧಿಕ ಮೌಲ್ಯದ ಅಕ್ಕಿ ಕಳವಾಗಿದೆ. ಈ ಇಷ್ಟಾದರೂ ಸಹ ಯಾದಗಿರಿಯ ಶಹಾಪುರದಲ್ಲಿ ಈ ಪಡಿತರ ಅಕ್ಕಿಯ ದಂಧೆ ನಿಲ್ಲುತ್ತಾ ಇಲ್ಲ, ದಿನದಿಂದ ದಿನಕ್ಕೆ ಹೆಚ್ಚೇ ಆಗ್ತಾ ಇದೆ. ಯಾಕೆಂತಂದರೆ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಲ್ ಅಕ್ಕಿ ಗೋದಾಮಿನಿಂದನೇ ನಾವು ಲಪ್ಸ್ತಾ ಇದ್ದೀವಿ. ಆದರೆ ಈಗ ಇಷ್ಟು ಇನ್ನು ಸಣ್ಣ ಪುಟ್ಟ ವ್ಯಾಪಾರ ಮಾಡಿದ್ರೆ ನಮಗೆ ಯಾರು ಹಿಡಿಯೋರು, ನಮಗೆ ಭಯನೇ ಇಲ್ಲ ಅಂಥೇಳಿ ರಾಜಾರೋಷವಾಗಿ ಈ ಒಂದು ಅಕ್ಕಿ ದಂಧೆಯನ್ನು ಮಾಡ್ತಾ ಇದ್ದಾರೆ.
ಯಾದಗಿರಿ ಜಿಲ್ಲೆಯಲ್ಲಿ ಪಡಿತರ ಅಕ್ಕಿ ಕಳ್ಳತನ ಪ್ರಕರಣ ಸುಮಾರು ಆರೇಳು ತಿಂಗಳಾಯಿತು. ಕಳೆದ ವರ್ಷವೇ ನವಂಬರ್ದಲ್ಲಿ ಪ್ರಕರಣ ಬೆಳಕಿಗೆ ಬಂತು. ಸಾಕಷ್ಟು ರೀತಿಯಲ್ಲಿ ಮಾಧ್ಯಮದವರು ಕೂಡ ಮತ್ತು ಎಲ್ಲ ರೀತಿಯಲ್ಲಿ ಕೂಡ ಇವಾಗ ಪ್ರಕರಣದ ಬಗ್ಗೆ ಸರ್ ರಾಜ್ಯ ಸರ್ಕಾರದ ಗಮನ ಸೆಳೆಯತಕ್ಕಂಥಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನ ಸೆಳೀತಕ್ಕಂಥಿರ್ಬೋದು, ಜಿಲ್ಲಾಡಳಿತ ಗಮನ ಸೆಳೀತಕ್ಕಂಥ ಕೆಲಸ ಸಾಕಷ್ಟು ರೀತಿಯಲ್ಲಿ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಒಂದು ತನಿಖಾ ಒಂದು ತಂಡವನ್ನು ರಚನೆ ಮಾಡಿ ಇವತ್ತು ಆರೇಳು ತಿಂಗಳಾಯಿತು. ಇವತ್ತು ಕೂಡ ಆ ಪ್ರಕರಣವನ್ನು ಭೇದಿಸಿ ಯಾರು ಇದರಲ್ಲಿ ಹಿನ್ನೆಲೆಯಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೋ, ಯಾರೋ ಖಾಸಗಿ ವ್ಯಕ್ತಿಗಳಿದ್ದಾರೋ. ಮೊದಲು ಒಂದು ಸರಿ ಲಾರಿ ಕಳ್ಳತನ ಆಯ್ತು ಅಂತ ಸುದ್ದಿ ಬಂತು, ಈಗ ಮತ್ತೆ ಅಕ್ಕಿ ಕಳ್ಳತನ ಆಯ್ತು ಅಂತ ಸುದ್ದಿ ಬಂತು. ಅಂದ್ರೆ ಆರು ಸಾವಿರದ ಎಪ್ಪತ್ತು ಕ್ವಿಂಟಲ್ ಸುಮಾರು ನಿಯ ಎರಡು ಕೋಟಿಗೆ ನಿಯರ್ ಸಮೀಪ ಬರ್ತಕ್ಕಂಥ ಒಂದು ಅಮೌಂಟು. ಆದರೆ ಇಂಥ ಒಂದು ಪ್ರಕರಣ ನಮ್ಮದೇ ಸರ್ಕಾರ ಇದೆ ಮತ್ತು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದೆ, ಅನ್ನಭಾಗ್ಯ ಯೋಜನೆ. ಇಂಥ ಪ್ರಕರಣವನ್ನು ಎಲ್ಲಿ ಭೇದಿಸುವಲ್ಲಿ ಸ್ವಲ್ಪ ನಿಷ್ಕಾಳಜಿಯನ್ನು ವಹಿಸಿದೆ ಅಂತಂದು ಜನ ಸಾಮಾನ್ಯರು ಇವತ್ತು ಮಾತಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಸರ್ಕಾರ ಹಿಂದಿನ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಹಲವಾರು ಪ್ರಮಾದಗಳನ್ನು ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಭೂತವಾದಂಥ ಬೆಂಬಲವನ್ನು ಜನ ಕೊಟ್ಟಿದ್ದಾರೆ. ಆ ಬೆಂಬಲವನ್ನು ಉಳಿಸ್ಕೊಂಡು ಹೋಗಬೇಕಾದ್ರು ನಮ್ಮ ಭಾಗದ ನಾಯಕರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳದು, ಉಪಮುಖ್ಯಮಂತ್ರಿಗಳ ಕರ್ತವ್ಯ ಕೂಡ. ಹೀಗಾಗಿ ಈಗ ಏನು ತನಿಖಾ ತಂಡದ ಮುಖ್ಯಸ್ಥರು ಮಾಡ್ಯಾರ, ಆ ತನಿಖಾ ತಂಡದ ಮುಖ್ಯಸ್ಥ ಸಾಕಷ್ಟು ಸಮಯಾವಕಾಶ ಆಯಿತು. ಈಗ ಅವರಿಂದ ಒಂದು ವಿಸ್ತೃತವಾದಂಥ ವರದಿಯನ್ನು ಪಡೆದುಕೊಂಡು ಏನು ಸರಿಯಾದ ತನಿಖೆ ಆಗಿದೆನೋ, ಇನ್ನೂ ಕೂಡ ಪ್ರಕರಣ ಯಾಕೆ ಭೇದಿಸಿಲ್ಲ ಅಂತೇಳಿ ಕೇಳಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತನಿಖೆ ಮಾಡಲಿಕ್ಕೆ ಒಂದು ವಿಶೇಷ ತಂಡವನ್ನು ಎಸ್ ಐ ಟಿ ಕೊಟ್ಟು, ಕೆಲವೊಂದು ಪ್ರಕರಣ ಎಸ್ ಐ ಟಿ ಕೊಟ್ಟಿದ್ದಾರೆ, ಸಿ ಒ ಡಿ ಕೊಟ್ಟಿದ್ದಾರೆ. ಅದ್ರಂಗೆ ವಿಶೇ ವಿಶೇಷ ಒಂದು ಪ್ರಕರಣ ಅಂತ ಯಾಕಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಅಕ್ಕಿ ಕಳ್ಳತನ ಆಗಿಲ್ಲ. ಈಗ ಬಡವರ ಅಕ್ಕಿ, ಯಾಕಂದ್ರೆ ಬಡವರು ಹೊಟ್ಟೆ ಮಾಡೋ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಇದು ಯಾರೇ ಮಾಡ್ಯಾರೋ ಅದು ಭಗವಂತ ಗುರುತು. ಆದ್ರೆ ಸತ್ಯಾಸತ್ಯತೆ ಭೇದಿಸ್ಬೇಕು. ಇಂಥ ಪ್ರಕರಣ ಭೇದಿಸಿ ಅವ್ರಿಗೆ ಶಿಕ್ಷೆ ಮಾಡಿದರೆ ಕಾಂಗ್ರೆಸ್ ಸರ್ಕಾರಕ್ಕೂ ಮುಖ್ಯಮಂತ್ರಿಗಳಿಗೂ ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೂಡ ಯಾಕೆ ಹೆಸರು ಬರ್ತದೆ. ಯಾಕಂದ್ರೆ ಜನರಿಗೆ ಏನಪ್ಪ ಅಂದರೆ ಅವರ ಒಂದು ಭಾವನೆ ಇರ್ತದೆ, ಯಾಕೆ ಆಡಂಗಿಲ್ಲ ಅವರು, ಏನಾಯ್ತಪ್ಪ ಇಂಥ ಪ್ರಕರಣ ಆಯಿತು ಏನಾಯ್ತು ಅಂತ ಅನ್ಬಾರ್ದು. ಜನರ ಅಪನಂಬಿಕೆ ಸರ್ಕಾರದ ಮೇಲೆ ಅಪನಂಬಿಕೆ ಬರಬಾರ್ದು. ಆ ನವ ನಂಬಿಕೆ ಉಳಿಸ್ತಕ್ಕಂಥ ಕೆಲಸ ಸರ್ಕಾರ ಜವಾಬ್ದಾರಿ ಮತ್ತು ಸಂಬಂಧಪಟ್ಟ ಸಚಿವರ ಜವಾಬ್ದಾರಿ ಮತ್ತು ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಜವಾಬ್ದಾರಿ, ನಮ್ಮ ಭಾಗದ ಎಲ್ಲ ನಾಯಕರ ಜವಾಬ್ದಾರಿ ಆಗಿದೆ. ಹಿಂಗಾಗಿ ಪ್ರಕರಣವನ್ನು ಭೇದಿಸಬೇಕು ಅಂತ ಈ ಸಂದರ್ಭ ಒತ್ತಾಯವನ್ನು ಮಾಡ್ತೀನಿ.
ನಿಜಕ್ಕೂ ಅದೇನೇ ಇರಲಿ, ಈ ತನಿಖೆ ನಮಗೆ ತನಿಖಾಧಿಕಾರಿಯನ್ನು ಬದಲಾವಣೆ ಮಾಡಿ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಕೂಗು ಕೇಳಿ ಬರ್ತಾ ಇದೆ. ಸಾಕಷ್ಟು ಇಲ್ಲಿಯ ಹೋರಾಟಗಾರರು ಸಹ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಬರೆದಿದ್ದಾರೆ ಮತ್ತು ಮುಖ್ಯಮಂತ್ರಿಗಳಿಗೂ ಬರೆದಿದ್ದಾರೆ, ಜಿಲ್ಲಾಧಿಕಾರಿಗಳಿಗೂ ಸಹ ಮನವಿಯನ್ನು ಕೊಟ್ಟಿದ್ದಾರೆ. ಯಾಕೆಂತಂದರೆ ಒಂದು ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ತಪ್ಪಿತಸ್ಥರು ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ಆಗಬೇಕು. ಬಡವರ ಅನ್ನವನ್ನು, ಬಡವರ ಹೊಟ್ಟೆ ಮೇಲೆ ತಣ್ಣೀರ ಬಟ್ಟೆ ಹಾಕಿರ್ತಕ್ಕಂತಹ ಖದೀಮರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಇಲ್ಲಿಯ ಸಾರ್ವಜನಿಕರ ಒತ್ತಾಯವಾಗಿದೆ. ಜೊತೆಗೆ ನ್ಯೂಸ್ ಏಟೀನ್ ಡಿಜಿಟಲ್ ಕಳಕಳಿ ಕೂಡ ಅದೇ ಆಗಿದೆ. ತಪ್ಪಿತಸ್ಥರಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥದ್ದು ನ್ಯೂಸ್ ಏಟೀನ್ ಆಶಯವಾಗಿದೆ.